ನೀರಾವರಿಗೆ ಸಾಮಾಜಿಕ ನ್ಯಾಯಕ್ಕೆ ಮೀಸಲಾತಿಗೆ ಎಲ್ರಿಗೂ ಅವಕಾಶಗಳು ಸಿಕ್ಕಬೇಕು ಅಂತೇಳಿ ಮಾಡದಂಥವ್ರು ಎಲ್ರಿಗೂ ಶಿಕ್ಷಣ ಸಿಕ್ಕಬೇಕು ಅಂತೇಳಿ ಮಾಡದಂಥವ್ರು ಶಿಕ್ಷಣಕ್ಕೆ ಒತ್ತು ಕೊಟ್ಟವರು ಮೈಸೂರು ವಿಶ್ವವಿದ್ಯಾಲಯ ಅವ್ರ ಕಾಲದಲ್ಲಿ ಆದದ್ದು ನೀವು ಆಮೇಲೆ ಬಂದ್ರಿ ನೀವು ಸೊ ಅದರಿಂದ ಮಾನ್ಯ ಅಧ್ಯಕ್ಷರೇ ಇದು ಸ್ವಲ್ಪ ಕಾರಣ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ ಯಾಕಂದ್ರೆ ಮುಂಬೈ ಕರ್ನಾಟಕದಿಂದ ಬಂದರು ಹೈದರಾಬಾದ್ ಕರ್ನಾಟಕದಿಂದ ಬಂದರು ತಮಿಳುನಾಡಿನಿಂದ ಬಂದರು ಕೊಡಗು ಬೇರೆ ರಾಜ್ಯ ಆಗಿತ್ತು ಅವ್ರು ಬಂದರು ಇವೆಲ್ಲ ಕಾರಣಗಳಿಂದ ತಾರತಮ್ಯಗಳು ಇದ್ದೇ ಇರ್ತವೆ ಅಭಿವೃದ್ಧಿನಲ್ಲಿ ನಾನು ಯಾವ ಸರ್ಕಾರನೂ ಕೂಡ ದೂಷಣೆ ಮಾಡಕ್ಕೆ ಹೋಗಲ್ಲ ಎಲ್ಲ ಸರ್ಕಾರಗಳು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು ಪ್ರಯತ್ನ ಅಂತೂ ಮಾಡಿದ್ದಾವೆ ಈಗ ಈ ಡ್ಯಾಮ್ಗಳೆಲ್ಲ ಆದವು ಮಲಪ್ರಭಾ ಘಟಪ್ರಭ ಹೇಮಾವತಿ ಆಲ್ಮಟ್ಟಿ ಇವೆಲ್ಲ ಡ್ಯಾಮ್ಗಳು ಮಿಸ್ಟರ್ ಅಶೋಕ್ ಯಾರ ಯಾವ ಕಾಲದಲ್ಲಿ ಆದ್ದು ಬಿ ಜೆ ಪಿ ಕಾಲದಲ್ಲ ಕಾಂಗ್ರೆಸ್ ಕಾಲದಲ್ಲಿ ಆದದ್ದು ಇವೆಲ್ಲ ಐವತ್ತು ವರ್ಷದ ಕೊಡುಗೆ ಏನು ಅಂತಂದ್ರೆ ಇವೆ ಕೊಡುಗೆಗಳು ಅಲ್ಲ ನನ್ನ ಹೆಸರು ಹೇಳ್ತೀರಾ ನಾನು ಎದ್ ನಿಂತರ ಇಲ್ಲ ಬೇಡ ಬೇಡ ಹೆಸರು ಹೇಳ್ಬೇಡ ನಿನ್ನ ಹೆಸರು ಹೇಳೋದ್ ಬೇಡವಾ ಏನು ಸ್ನೇಹಿತ ಅಂತ ಹೇಳ್ತೀವಿ ಒಪ್ಪ ಬೇಡ ಅಂದ್ರೆ ಬೇಡ ಅಲ್ಲ ಈಗ ನಲವತ್ತೈದು ನಿಮಿಷ ಆಯ್ತು ಎಲ್ಲ ಊರೆಲ್ಲ ಸುತ್ತ ಸುತ್ತಾಕ್ಸ್ತಾ ಇದ್ದೀರಾ ಅಲ್ಲಿಂದ ಶುರು ಮಾಡಿದ್ರಿ ಮೈಸೂರಿಂದ ಶುರು ಮಾಡಿ ಇಲ್ಲಿಗೆ ಬಂದು ಅಲ್ಲಿಗೆ ಬಂದು ಈಗ ಚರ್ಚೆ ನಡೀತಾ ಇರೋದೇನು ಉತ್ತರ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ ಅದನ್ನ ಅನ್ನೋದು ನೀವು ಹಳೆ ಮೈಸೂರು ಅದಾಯ್ತು ಇದಾಯ್ತು ಅಂದ್ರೆ ಅವ್ರ ಪಾಪ ಹಳೆ ಮೈಸೂರಿಗೆ ನಮ್ಮ ಗೌಡರಿಗೆ ಮಾತಾಡೋಕೆ ಕೊಡ್ಲಿಲ್ಲ ಅವ್ರು ಯಾರನ್ನು ಅವ್ರು ಅಂತದ್ದು ಉತ್ತರ ಕರ್ನಾಟಕದಲ್ಲಿ ಅನ್ಯಾಯ ಆಗಿದೆ ಕೃಷ್ಣಗೇನು ಅನ್ಯಾಯ ಆಗಿದೆ ತಾವೇ ಹೇಳಿದ್ದೀರಾ ಕೃಷ್ಣಗೆ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಐದು ವರ್ಷದಲ್ಲಿ ಐವತ್ ಸಾವಿರ ಕೋಟಿ ಕೊಡ್ತೀನಿ ಕೊಡ್ಲೇ ಇಲ್ಲ ಹತ್ತು ಸಾವಿರ ಕೊಡ್ಲೇ ಇಲ್ಲ ಕಣ್ಣೀರು ಅಂದ್ರೆ ಸ್ವಲ್ಪ ಕಣ್ಣೀರು ಹರಿಸ್ತಾರೆ ಹೊರತು ಸಾವಿರ ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ ನೀರಾವರಿಗೆ ನೀರಾವರಿ ಯೋಜನೆಗಳಿಗೆ ಇಲ್ಲಿ ಅಧ್ಯಕ್ಷರಿದ್ದಾರೆ ನಾನು ಇವರು ಪಾದಯಾತ್ರೆ ಮಾಡಿಲ್ಲ ಅದಕ್ಕೆ ನಮ್ಮ ಪಕ್ಷದ ಎಲ್ಲ ಲೀಡರ್ಗಳು ಕಾರ್ಯಕರ್ತರೆಲ್ಲ ಸೇರಿ ಪಾದಯಾತ್ರೆ ಮಾಡುದು ಹೊಸಪೇಟೆಯಿಂದ ಚರ್ಚೆ ಬೇಡ ಪಾದಯಾತ್ರೆ ಮಾಡುದು ಪಾದಯಾತ್ರೆ ಆದಂತ ಕೊನೆ ದಿನ ಮಾಡಿದ್ದೀನಿ ಒಂದೇ ನಿಮಿಷ ನಿಮ್ಮ ನಿಮ್ಮ ಇರ್ತಾ ಇದ್ದೀನಿ ನೀವು ನೀವು ಹತ್ತು ಸಾವಿರ ಅಲ್ಲಿ ಇಪ್ಪತ್ತು ಸಾವಿರ ಕೋಟಿ ಕೊಟ್ರು ಖರ್ಚು ಮಾಡಕ್ ಬಿಕಾಸ್ ನೋಟಿಫಿಕೇಶನ್ ನ ಮಾಡಿಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ನೋಟಿಫಿಕೇಶನ್ ಮಾಡಿಲ್ಲ ಕೃಷ್ಣ ವಾಟರ್ ನ ಖರ್ಚಲ್ಲಿಂದ ಮಾಡ್ತಾರೆ ಇವನ್ ಟುಡೇ ನೋಟಿಫಿಕೇಶನ್ ಗೆಜೆಟ್ ನೋಟಿಫಿಕೇಶನ್ ಆಗಲಿಲ್ಲ ನಮ್ಮ ನೀರಿನ ಹಂಚಿಕೆ ಇದ್ದು ಮೋದಿ ಒತ್ತಾಯ ಮಾಡಿ ಹತ್ತಕ್ಕೆ ಇಪ್ಪತ್ತು ಸಾವಿರ ಖರ್ಚು ಮಾಡ್ತಾರೆ ಯು ಆರ್ ಕರೆಕ್ಟ್